79ನೇ ಸ್ವಾತಂತ್ರ್ಯೋತ್ಸವ ದಿನವನ್ನ ನುಗ್ಗೇಹಳ್ಳಿ ಹೋಬಳಿಯಲ್ಲಿ ಪೊಲೀಸ್ ಠಾಣೆ ಹಾಗೂ ಕೃಷಿ ಸಂಪರ್ಕ ಕಚೇರಿಯಲ್ಲಿ ಭಾವೈಕ್ಯತೆ ಮತ್ತು ದೇಶಭಕ್ತಿ ತುಂಬಿದ ಸಂಭ್ರಮದಲ್ಲಿ ಆಚರಿಸಲಾಯಿತು. ಪೊಲೀಸ್ ಠಾಣೆಯಲ್ಲಿ ಪಿಎಸ್ಐ ಆದ ಯತೀಶ್ ಅವರು ರಾಷ್ಟ್ರಧ್ವಜಾರೋಹಣ ನೆರವೇರಿಸಿ ಸಿಬ್ಬಂದಿ ವರ್ಗದೊಂದಿಗೆ ಧ್ವಜಕ್ಕೆ ಗೌರವ ಸಲ್ಲಿಸಿದರು.
Stand, orders up. Stand, close up. One, stand, sentry stand guard. Remember, break up.
ಇದೇ ರೀತಿ ಕೃಷಿ ಸಂಪರ್ಕ ಕೇಂದ್ರದಲ್ಲೂ ಧ್ವಜಾರೋಹಣ ಕಾರ್ಯಕ್ರಮ ನಡೆಯಿತು.
बोलो भारत माता की, बोलो भारत माता की, महात्मा गांधी की, अंबेडकर की।
ಫೋಟೋ.
79ನೇ ಸ್ವಾತಂತ್ರ್ಯ ಮಹೋತ್ಸವನ್ನ ಅಗ್ರಿಕಲ್ಚರ್ ಆಫೀಸ್ನಲ್ಲಿ ಬಹಳ ವಿಜೃಂಭಣೆಯಿಂದ, ಬಹಳ ಭಕ್ತಿಪೂರ್ವಕವಾಗಿ ರೈತರ ಸಂಪರ್ಕದಲ್ಲಿ, ರೈತರ ಸಮ್ಮುಖದಲ್ಲಿ ಬಹಳ ವಿಶೇಷವಾಗಿ ಆಚರಣೆ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಈ ಒಂದು ಇಲಾಖೆಯ ಮುಖ್ಯಸ್ಥರಾದಂಥ ಸನ್ಮಾನ್ಯ ಶ್ರೀಮನ್ ದಿನೇಶ್ ರವರು ಧ್ವಜಾರೋಹಣ ಕಾರ್ಯಕ್ರಮವನ್ನು ಈ ಸಂದರ್ಭದಲ್ಲಿ ನೆರವೇರಿಸಿಕೊಡ್ಬೇಕಾಗಿ ಅವರಿಗೆ ಹೃತ್ಪೂರ್ವಕ ಸ್ವಾಗತವನ್ನು ಬಯಸ್ತೇನೆ. ಈ ಒಂದು ಸಂದರ್ಭದಲ್ಲಿ ನಾವೆಲ್ಲರೂ ಕೂಡ ಧ್ವಜವಂದನೆಯನ್ನ ಮಾಡ್ಬೇಕಾಗ್ತದೆ. ನಾನು ಧ್ವಜವಂದನ್ ಅಂದ ತಕ್ಷಣ ಎಲ್ಲರೂ ಜೈ ಹಿಂದ್ ಅಂತ ಹೇಳಿ. ಎಕ್ಸಾಪ್ ಧ್ವಜವಂದನ್. ಜೈ ಹಿಂದ್. ಈಗ ಭಕ್ತಿಪೂರ್ವಕವಾಗಿ ಶ್ರದ್ಧೆಯಿಂದ ನಮ್ಮ ರಾಷ್ಟ್ರದ ಗೌರವಾನ್ವಿತ ಗೀತೆಯನ್ನ ಬಹಳ ಶುಭ್ರವಾಗಿ ಹಾಡೋಣ ಅಂತ ಈ ಸಂದರ್ಭದಲ್ಲಿ ನಿಮ್ಮೆಲ್ಲರಿಗೂ ಮತ್ತೊಮ್ಮೆ ಸ್ವಾಗತವನ್ನು ಬಯಸ್ತಾ ಈಗ ರಾಷ್ಟ್ರಗೀತೆಯನ್ನು ಒಕ್ಕರ್ನಿಂದ ಹಾಡೋಣ. ಎಕ್ಸಾಪ್ ರಾಷ್ಟ್ರಗೀತೆ ಶುರು.
ಬೋಲೋ ಭಾರತ್ ಮಾತಾ ಕಿ, ಬೋಲೋ ಭಾರತ್ ಮಾತಾ ಕಿ, ಬೋಲೋ ಭಾರತ್ ಮಾತಾ ಕಿ, ಮಹಾತ್ಮ ಗಾಂಧಿ ಕಿ, ಸುಭಾಷ್ ಚಂದ್ರ ಬೋಸ್ ಕಿ, ಬಾಬಾ ಸಾಹೇಬ್ ಅಂಬೇಡ್ಕರ್ ಕಿ, ಬೋಲೋ ಭಾರತ್ ಮಾತಾ ಕಿ, ಝಾನ್ಸಿ ರಾಣಿ ಲಕ್ಷ್ಮೀಬಾಯಿಗೆ, ಝಾನ್ಸಿ ರಾಣಿ ಲಕ್ಷ್ಮೀಬಾಯಿಗೆ, ಕಿತ್ತೂರು ರಾಣಿ ಚೆನ್ನಮ್ಮನಿಗೆ, ಬೋಲೋ ಭಾರತ್ ಮಾತಾ ಕಿ. ಈ ಒಂದು ಸಂದರ್ಭದಲ್ಲಿ ಬಹಳ ವಿಶೇಷವಾಗಿ ಗೌರವಾನ್ವಿತವಾಗಿ ಎಲ್ಲರೂ ಕೂಡ ಹೊರಗಡೆಯಿಂದ ಬಂದ್ರಿ. ಅದರಲ್ಲೂ ವಿಶೇಷವಾಗಿ ರೈತ ಮುಖಂಡರು, ರೈತ ಸಂಘದ ಅಧ್ಯಕ್ಷರು ಹಾಗೂ ಕೃಷಿ ಸಮಾಜದ ಅಧ್ಯಕ್ಷ ಉಮೇಶ್ ಅವರು, ಕೆಲವ್ರಿಗೆ ಪರಿಚಯ ಆದ್ರಲ್ಲಿ ಗೊತ್ತಿಲ್ಲ, ಚಂದ್ರಾಪುರದಲ್ಲಿ ಕೃಷಿ ಸಮಾಜ ಅಂತ ಇದೆ, ಅದರಲ್ಲಿ ಸಾಕಷ್ಟು ಜನ ಮೆಂಬರ್ ಇದ್ದಾರೆ.
ಅಧ್ಯಕ್ಷರು,
ಆ ಮೆಂಬರಿಂದ ಆಯ್ಕೆ ಆದಂಥವ್ರು ಇವರು, ನಾವೊಬ್ಬ ನಿರ್ದೇಶಕ, ಅವರು ಅಧ್ಯಕ್ಷರು.
ನಮ್ಮ ಹೋಬಳಿದ ಅಧ್ಯಕ್ಷರಾಗಿರೋದು ಹೆಮ್ಮೆ.
ಅದೊಂದು ಹೆಮ್ಮೆ ನಮಗೆ. ಹಾಗಾಗಿ ಅವರು ಕೂಡ ಈ ಒಂದು ಸಂದರ್ಭದಲ್ಲಿ ಆಗಮಿಸಿದ್ದಾರೆ. ಅವರು ಹೃತ್ಪೂರ್ವಕ ಸ್ವಾಗತವನ್ನು ಬಯಸ್ತಾ, ಗ್ರಾಮ ಪಂಚಾಯತ್ ಅಧ್ಯಕ್ಷರು ಹೃತ್ಪೂರ್ವಕ ಸ್ವಾಗತವನ್ನು ಬಯಸ್ತಾ, PDO ಅಧಿಕಾರಿಗಳಿಗೆ ಹಾಗೂ ನಟಣ್ಣವ್ರಿಗೆ ಹಾಗೂ ನಮ್ಮ ಎಲ್ಲ ಬಸವರಾಜ ಸರ್ ಬಂದಿದ್ದಾರೆ, ಪಂಚಾಯತ್ ಎಲ್ಲ ಗೌರವಾನ್ವಿತ ಸದಸ್ಯರು, ಮಾಜಿ ಉಪಾಧ್ಯಕ್ಷರು, ಮಾಜಿ ಅಧ್ಯಕ್ಷರು ಹಾಗೂ ಎಲ್ಲ ಗೌರವಾನ್ವಿತ ನಾಗರಿಕ ಬಂಧುಗಳು, ವಿಶೇಷವಾಗಿ ರೈತ ಸಂಘದ ಅಧ್ಯಕ್ಷರಾದಂಥ ರಾಮಚಂದ್ರ ಅವರು ಆಗಮಿಸಿದ್ದಾರೆ, ಪ್ರಗತಿಪರ ರೈತರಾದಂಥ ರಮೇಶ್ ಅವರು ಆಗಮಿಸಿದ್ದಾರೆ, ಆಗ ಸಂಪತ್ರವರು ಆಗಮಿಸಿದ್ದಾರೆ. ಅನ್ಯತಾ ಭಾವದಲ್ಲಿ ಎಲ್ಲರೂ ಯಾರ ಹೆಸರು ಹೇಳಿಲ್ಲ ಅಂತ ಅನ್ಯತಾ ಭಾವಿಸಬಾರ್ದು. ಹಾಗೂ ಮಾಧವಮ್ಮ ಶಂಕರ್ ಅವರು ಇದ್ದಾರೆ, ಜಿಲ್ಲಾ ಪಂಚಾಯತ್ ಮಾಜಿ ಉಪಾಧ್ಯಕ್ಷರು, ಹಾಗೂ ನಮ್ಮ ಎಲ್ಲ ಆತ್ಮೀಯ ಬಂಧುಗಳು ಜಗಣ್ಣವರಿದ್ದಾರೆ, ಬೆಟ್ಟಯ್ಯನವರಿದ್ದಾರೆ, ಪ್ರಕಾಶ್ ಅವರಿದ್ದಾರೆ.
79ನೇ ಸ್ವಾತಂತ್ರ್ಯೋತ್ಸವನ ಸಡಗರ ಸಂಭ್ರಮದಿಂದ ನಾಡಿನಾದ್ಯಂತ ಆಚರಿಸ್ತಾ ಇದ್ದೀವಿ. ಅದೇ ರೀತಿ ಕೃಷಿ ಇಲಾಖೆಯವರು ಕೂಡ ಆ ಒಂದು ಕಾರ್ಯಕ್ರಮನ ಹಮ್ಮಿಕೊಂಡಿರೋದ್ರೆ ನಮ್ಮೆಲ್ಲ ಶ್ಲಾಘನೀಯ. ಯಾಕೆ ಅಂತಂದರೆ ಇವತ್ತು ಹುತಾತ್ಮರನ್ನ ನಾವು ಸ್ಮರಣಿಸ್ತಕ್ಕಂಥ ಸಂದರ್ಭ. ಎಷ್ಟು ಜನ ನಮ್ಮ ದೇಶದ ಸ್ವಾತಂತ್ರ್ಯಕ್ಕೋಸ್ಕರ ಹೋರಾಟ ಮಾಡಿ ಅವ್ರನ್ನೆಲ್ಲ ಇವತ್ತಿನ ಯುವ ಪೀಳಿಗೆ ಮರೀತಾ ಇದ್ದಾರೆ. ಯಾಕೆಂದ್ರೆ ಅವರು ಇವತ್ತು ಮುಂದೆ ಮುಂದೆ ಹೆಂಗಾಗುತ್ತೋ ಗೊತ್ತಿಲ್ಲ. ನಾವು ಇರೋವಷ್ಟು ದಿವಸನಾದ್ರೂ ನಮ್ಮ ದೇಶಕ್ಕೆ ಸ್ವತಂತ್ರ ತಂದು ಕೊಟ್ಟವ್ರನ್ನಂಥವ್ರನ್ನ ಶ್ರದ್ಧಾಪೂರ್ವಕವಾಗಿ ನೆನೆಸಬೇಕಾದಂಥ ನಮ್ಮೆಲ್ಲರ ಕರ್ತವ್ಯ. ಇವತ್ತು ನಮ್ಮ ಸಂವಿಧಾನ ಅಂತ ಬರೆದಂಥ ಬಾಬಾ ಅಂಬೇಡ್ಕರ್ ಅವರು ಸಂವಿಧಾನನ ತಂದು ಈ ಒಕ್ಕೂಟ ವ್ಯವಸ್ಥೆನ ಮಾಡದೇ ಇದ್ದಿದ್ರೆ ನಮ್ಮ ಭಾರತ ದೇಶ ಚಿದರಿ ಚಿತ್ರಾನ್ನ ಆಗ್ತಿತ್ತು. ಅಂಥದ್ದನ್ನು ಒಗ್ಗೂಡಿಸಿ ಇವತ್ತು ಎಲ್ಲ ರಾಜ್ಯಗಳು ಒಂದಾಗಿ ಭಾರತ ದೇಶ ಅನ್ನೋ ಒಂದು ದೇಶ ಸುಭದ್ರವಾಗಿ ನಿಲ್ಲತಕ್ಕಂಥಕ್ಕೆ ಸುಮಾರು ಹುತಾತ್ಮರು ಕಾರಣರಾಗಿದ್ದಾರೆ. ಅವರೆಲ್ಲರಿಗೂ ಸ್ಮರಣೆ ಮಾಡ್ತಾ ಈ ಒಂದು ಸಂದರ್ಭದಲ್ಲಿ ನಾನು ಮಾತಾಡೋಕ್ಕೆ ಅವಕಾಶ ಕೊಟ್ಟಿದ್ದಕ್ಕೆ ಎರಡು ಮಾತನಾಡಿ.
ಈ ಒಂದು ಸ್ವಾತಂತ್ರ್ಯದ ದಿನದ ಮಹತ್ವವನ್ನು ಕುರಿತು
79ನೇ ಸ್ವಾತಂತ್ರ್ಯ ಅಂಗವಾಗಿ ನಮ್ಮ ನಾಡಿನ ಹಬ್ಬವನ್ನು ಬಹಳ ವಿಜೃಂಭಣೆಯಿಂದ, ಶ್ರದ್ಧೆಯಿಂದ, ಭಕ್ತಿಯಿಂದ ನುಗ್ಗೇಹಳ್ಳಿಯ ಕೃಷಿ ಇಲಾಖೆಯ ಆವರಣದಲ್ಲಿ ನಮ್ಮ ದಿನೇಶ್ ಸಾಹೇಬರು ಇಂದಿಗೂ ಈ
ಈ ಸಂದರ್ಭದಲ್ಲಿ ಕೃಷಿ ಸಂಪರ್ಕ ಅಧಿಕಾರಿ ದಿನೇಶ್, ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಶಿವಕುಮಾರ್, ತಾಲೂಕು ಕೃಷಿ ಸಮಾಜದ ಅಧ್ಯಕ್ಷ ಉಮೇಶ್, ತಾಲೂಕು ರೈತ ಸಂಘದ ಅಧ್ಯಕ್ಷ ರಾಮಚಂದ್ರ, ನಿವೃತ್ತ ಶಿಕ್ಷಕ ಬಸವರಾಜ್, ರೈತರು, ಸಿಬ್ಬಂದಿ ವರ್ಗದವರು, ಮುಖಂಡರು ಹಾಗೂ ಗ್ರಾಮಸ್ಥರು ಉಪಸ್ಥಿತರಿದ್ದರು. ನಿವೃತ್ತ ಶಿಕ್ಷಕ ಬಸವರಾಜ್ ಅವರು ಸ್ವಾತಂತ್ರ್ಯಕ್ಕಾಗಿ ಹೋರಾಡಿದ ಮಹಾನ್ ನಾಯಕರ ತ್ಯಾಗ ಬಲಿದಾನವನ್ನ ನೆನಪಿಸಿಕೊಂಡು ಅವರ ಬಾಳು ಸಾಧನೆಗಳನ್ನ ಸ್ಮರಿಸಿದರು.
ಸ್ವಾತಂತ್ರ್ಯ ದಿನಾಚರಣೆಗೆ ಆಗಮಿಸಿರ್ತಕ್ಕಂತಹ ಎಲ್ಲ ಹಿರಿಯ ಕಿರಿಯ ಆತ್ಮೀಯ ಮಿತ್ರರಿಗೆ ಹೃತ್ಪೂರ್ವಕವಾಗಿರ್ತಕ್ಕಂತಹ ಶುಭಾಶಯಗಳನ್ನು ಕೋರ್ತಾ, ಇದು ನಡೆದು ಬಂದಿರತಕ್ಕಂತಹ ದಾರಿಯನ್ನ ಕೆಲವೇ ಮಾತುಗಳಲ್ಲಿ ನಾನು ಹೇಳೋದಕ್ಕೆ ಇಷ್ಟಪಡ್ತೀನಿ. ಈಗ ಸ್ವಾತಂತ್ರ್ಯ ಯಾತಕ್ಕೆ ಬಂತು ಅಂತಕ್ಕಂಥ ವಿಚಾರ, ನಾವು ಯಾತಕ್ಕೆ ಸ್ವಾತಂತ್ರ್ಯ ದಿನಾಚರಣೆಯನ್ನು ಆಚರಿಸ್ತಾ ಇದ್ವಿ ಅಂತಕ್ಕಂಥ ವಿಚಾರ ಎಲ್ಲರಿಗೂ ಗೊತ್ತಿದೆ. ಆದರೆ ನಡೆದು ಬಂದಿರತಕ್ಕಂಥ ದಾರಿಯನ್ನು ಅವಲೋಕಿಸಿ ನೋಡಿದಾಗ ಇದರ ಒಂದು ಇತಿಹಾಸ ಬಹಳ ಒಂದು ಅರ್ಥಪೂರ್ಣವಾಗಿರ್ತಕ್ಕಂಥದ್ದು, ಶ್ರಮ ಬಲಿದಾನ ನಡೆದಿರ್ತಕ್ಕಂಥದ್ದು ಬಹಳ ಅರ್ಥಪೂರ್ಣವಾಗಿದೆ. ನಿಮಗೆ ಗೊತ್ತಿರ್ತಕ್ಕಂಥ ವಿಚಾರ, ಕ್ರಿಸ್ತಶಕ 1453ನೇ ಇಸ್ವಿಲಿ ಅಟ್ಟೋಮನ್ ಟರ್ಕರು ಕಾನ್ಸ್ಟಾಂಟಿನೋಪಲ್ ನಗರವನ್ನು ವಶಪಡಿಸಿಕೊಂಡಾಗ ಯುರೋಪ್ ಮತ್ತು ಭಾರತ ದೇಶದ ನಡುವೆ ವ್ಯಾಪಾರ ಸಂಪರ್ಕ ನಡೀತಾ ಇತ್ತು. ಆ ಭೂಮಾರ್ಗ ಮುಚ್ಚಲ್ಪಟ್ಟಾಗ ವಾಸ್ಕೋಡಿಗಾಮ ಅಂತಕ್ಕಂತಹ ಒಬ್ಬ ನಾವಿಕ, ಹೊಸದಾಗಿ ನಾವು ಸಮುದ್ರ ಮಾರ್ಗದಲ್ಲಿ ನಾವು ಜಲಮಾರ್ಗವನ್ನು ಕಂಡುಹಿಡಿಬೇಕು ಅಂತ ಹೇಳ್ಬಿಟ್ಟು ಅವನು ಜಲಮಾರ್ಗದ ಮೂಲಕ ನಮ್ಮ ಭಾರತಕ್ಕೆ, ಆವಾಗ ಭಾರತ ದೇಶಕ್ಕೆ ಪಾದಾರ್ಪಣೆಯನ್ನು ಮಾಡ್ತಾರೆ 1498ನೇ ಇಸ್ವಿಯಲ್ಲಿ. ಆವಾಗ ಪೋರ್ಚುಗಲ್ನ ನಾವಿಕನಾದಂತಹ ವಾಸ್ಕೋಡಿಗಾಮ ಬಂದಂಥ ಪ್ರಸಂಗದಲ್ಲಿ ನಮ್ಮಲ್ಲಿರ್ತಕ್ಕಂತಹ ಬೆಲೆಬಾಳಿರ್ತಕ್ಕಂಥ ವಸ್ತುಗಳು ಯುರೋಪಿನಲ್ಲಿ ಬಹಳ ಬೇಡಿಕೆ ಇತ್ತು. ಅಂಥ ಪ್ರಸಂಗದಲ್ಲಿ ಮೊದಲ ಬಾರಿಗೆ ಪೋರ್ಚುಗಲ್ನರು ನಮ್ಮ ಭಾರತ ದೇಶಕ್ಕೆ ಬಂದು ಒಂದು ಜಹಾಗೀರನಿಂದ ಒಂದು ವಸಾಹತು ಕೇಂದ್ರವನ್ನ ಸ್ಥಾಪನೆ ಮಾಡಿಕೊಂಡು ವಸಾಹತು ಕೇಂದ್ರವನ್ನ ಮಾಡ್ತಾನೆ ಪ್ರಥಮ ಬಾರಿಗೆ. ಇದನ್ನ ಮನಗಂಡಂತಹ ಯುರೋಪಿನ ಪ್ರಮುಖ ರಾಷ್ಟ್ರಗಳಾಗಿರ್ತಕ್ಕಂತಹ ಡಚ್ಚರು, ಫ್ರೆಂಚರು, ಇಂಗ್ಲಿಷರು ಇವರೆಲ್ಲರೂ ಬಂದು ನಮ್ಮ ಭಾರತ ದೇಶದಲ್ಲಿ ತಮ್ಮ ಕಂಪನಿಯನ್ನ, ಇಂಗ್ಲಿಷ್ ಈಸ್ಟ್ ಇಂಡಿಯಾ ಕಂಪನಿ ಅಂತ ಏನಿತ್ತು ಅದು ಭಾರತ ದೇಶದಲ್ಲಿ ಪ್ರಥಮ ಬಾರಿಗೆ ಕ್ರಿಸ್ತಶಕ 1600ರಲ್ಲಿ ಪ್ರಾರಂಭ ಆಗುತ್ತೆ. ಇದಾದ ನಂತರ 1602ರಲ್ಲಿ ಫ್ರೆಂಚ್ ಈಸ್ಟ್ ಇಂಡಿಯಾ ಕಂಪನಿ ಪ್ರಾರಂಭವಾಗುತ್ತೆ. ಇದಾದ ನಂತರ 1664ನೇ ಇಸ್ವಿಲಿ ಡಚ್ ಈಸ್ಟ್ ಇಂಡಿಯಾ ಕಂಪನಿ ಅಂತಕ್ಕಂಥದ್ದು ಸ್ಥಾಪನೆ ಆಗುತ್ತೆ. ಇದಾದ ನಂತರ ನಮ್ಮ ಭಾರತ ದೇಶದಲ್ಲಿ ರಾಜ್ಯಗಳ ನಡುವೆ ಏನಿತ್ತು, ಆವಾಗ ಸ್ವಲ್ಪ ವೈಮನಸ್ಸಿತ್ತು. ಒಬ್ಬ ರಾಜ ಕಂಡ್ರೆ ಹೈದರಾಬಾದಿನ ನಿಜಾಮ ಇರ್ಬೋದು, ಕೋಲ್ಕಂಡ ಸುಲ್ತಾನ್ ಇರ್ಬೋದು, ಬಹದ್ದೂರ್ ಶಾ ಇರ್ಬೋದು, ನವಾಬ್ರು ಇರ್ಬೋದು, ಒಬ್ಬ ರಾಜರ ಕಂಡ್ರೆ ಒಬ್ರಿಗೆ ಆಗ್ತಾರಲ್ಲ. ಇದನ್ನ ಎನ್ಕ್ಯಾಶ್ ಮಾಡ್ಕೊಂಡಂತಹ ಬ್ರಿಟಿಷರು ತಮ್ಮ ಪ್ರಭುತ್ವವನ್ನು ಸ್ಥಾಪಿಸೋದಕ್ಕೋಸ್ಕರ ಏನ್ ಮಾಡಿದ್ರು, ರಾಜಕೀಯವಾಗಿ ಬೆಳೆಯೋದಕ್ಕೆ ಪ್ರಾರಂಭವನ್ನ ಮಾಡಿದ್ರು. ರಾಜಕೀಯವಾಗಿ ಬೆಳೆಯಕ್ಕೆ ಪ್ರಾರಂಭ ಮಾಡಿದಾಗ ಫ್ರೆಂಚ್ ಮತ್ತು ಇಂಗ್ಲಿಷ್ ಈ ಕಂಪನಿಯ ಯುದ್ಧಗಳು ಪ್ರಾರಂಭವಾದವು. ಆವಾಗ ಭಾರತ ದೇಶದಲ್ಲಿ ಇವರು ನಡೀತಾ ಇದ್ದಂಥ ಪ್ರಸಂಗದಲ್ಲಿ ಬ್ರಿಟಿಷ್ನರು ನಮ್ಮ ಸಂಪತ್ತನ್ನು ಲೂಟಿ ಹೊಡಿತಾ ಇದ್ದಾರೆ ಅಂತ ಹೇಳ್ಬಿಟ್ಟು ಪ್ರಥಮ ಬಾರಿಗೆ 1757ನೇ ಇಸ್ವಿಲಿ ರಾಬರ್ಟ್ ಕ್ಲೈವ್ ಅವ ವಿರುದ್ಧ ಏನ್ ಮಾಡ್ತಾರೆ, ರಾಬರ್ಟ್ ಕ್ಲೈವ್ ವಿರುದ್ಧ ಬ್ರಿಟಿಷರು ಯುದ್ಧವನ್ನ ಮಾಡ್ತಾರೆ. ರಾಬರ್ಟ್ ಕ್ಲೈವ್ ಯುದ್ಧ ಸೋಲ್ತಾನೆ. ಆವಾಗ ಏನಾಗುತ್ತೆ, ಅಲ್ಲಿ ರಾಜಕೀಯವಾಗಿ ಬೇರೂರ್ತಾರೆ ಯಾರೋ ಬ್ರಿಟಿಷ್ನರು. ಇದಾದ ನಂತರ ಅವರು ಓಡಿಸ್ಲೇಬೇಕು ಅಂತ ಹೇಳ್ಬಿಟ್ಟು ಪ್ರಾರಂಭ ಮಾಡಿದಂತಹ ಭಾರತೀಯರು 1857ರಲ್ಲಿ ಒಂದು ಸಿಪಾಯಿ ದಂಗೆ ಆಗುತ್ತೆ. ಸಿಪಾಯಿ ದಂಗೆಯಲ್ಲಿ ನಮ್ಮ ಭಾರತದ ರಾಷ್ಟ್ರೀಯತೆ ಅಂತಕ್ಕಂಥದ್ದು ನಮ್ಮ ಭಾವನೆ ಎಲ್ಲರಿಗೂ ಸಹ ಬೆಳೆಯುತ್ತೆ. ಇದಾದ ನಂತರ 1915ನೇ ಇಸ್ವಿಯಲ್ಲಿ ಗಾಂಧೀಜಿಯವರು ಗಾಂಧಿ ಯುಗ ಪ್ರಾರಂಭವಾಗುತ್ತೆ. ನಾನು ಕಡಿಮೆ ಅವಧಿಯಲ್ಲಿ ಹೇಳ್ತೀನಿ, ಹೇಳೋದು ವಿಸ್ತಾರವಾಗಿ ಹೇಳ್ಬೋದಾಗಿತ್ತು, ಅದು ಬೇಗ ಮುಗಿಸ್ತಾ ಇದ್ದೀನಿ. 1947ನೇ ಇಸ್ವಿಯಲ್ಲಿ ಕ್ವಿಟ್ ಇಂಡಿಯಾ ಚಳುವಳಿ ಮಹಾತ್ಮ ಗಾಂಧೀಜಿಯವರು ಮಾಡಿ ಮಾಡು ಇಲ್ಲವೇ ಮಡಿ ಎಂಬತಕ್ಕಂತಹ ನಿರ್ಧಾರವನ್ನು ತೆಗೆದುಕೊಂಡು ಬ್ರಿಟಿಷರನ್ನ ಓಡಿಸೋದಕ್ಕೆ ಪ್ರಯತ್ನವನ್ನ ಪಟ್ಟರು. ಆವಾಗ ಭಗತ್ ಸಿಂಗ್ರನ್ನ ನೇಣಿಗೆ ಹಾಕಲಾಯ್ತು. ಭಗತ್ ಸಿಂಗ್ ಒಂದು ಮಾತನ್ನ ಹೇಳ್ತಾರೆ, ದಯವಿಟ್ಟು ಒಂದು ಮಾತನ್ನ ಹೇಳ್ತೀನಿ. ನಾನು ದೇಶಕ್ಕೋಸ್ಕರ ಏನು ಸಾಯ್ತಾ ಇದ್ದೀನಿ, ಆದ್ರೆ ನನ್ನ ಶವದ ಪೆಟ್ಟಿಗೆಗೆ ಒಂದು ಇಡೀ ಮಣ್ಣನ್ನ, ಭಾರತ ದೇಶದ ಮಣ್ಣನ್ನ ಶವದ ಪೆಟ್ಟಿಗೆ ಹಾಕಿ ನನ್ನನ್ನು ಮುಚ್ಚಿ ಅಂತ ಭಗತ್ ಸಿಂಗ್ ಹೇಳ್ತಾರೆ. ಇದು ನಾವೆಲ್ಲರೂ ಸಹ ನೆನ್ಕೋಬೇಕು. ನಮ್ಮ ಭಾರತ ದೇಶಕ್ಕೋಸ್ಕರ ನಾವೆಲ್ಲರೂ ದುಡಿಬೇಕು. 1942 ಆಗಸ್ಟ್ 15 ತಾರೀಕು ಸ್ವತಂತ್ರ ಬಂತು, ಭಾರತ ವಿಭಜನೆ ಆಯಿತು. ಇದೆಲ್ಲ ನಮಗೆಲ್ಲ ನಿಮ್ಗೆಲ್ಲ ಗೊತ್ತಿರ್ತಕ್ಕಂಥ ವಿಚಾರ. ಆದ್ದರಿಂದ ನಾವೆಲ್ಲರೂ ಸಹ ದೇಶಕ್ಕೋಸ್ಕರ, ಈಗೆಲ್ಲ ಜಾತಿ ಧರ್ಮ ವಿಷ ಬೀಜ ಜಾಸ್ತಿ ಆಗಿದೆ, ಏನು ಮಾಡೋಕ್ಕಾಗ್ತಾ ಇಲ್ಲ. ನಾವೆಲ್ಲರ ದೇಶಕ್ಕೋಸ್ಕರ ಶ್ರಮಿಸೋಣ, ರಾಷ್ಟ್ರಕ್ಕೋಸ್ಕರ ಶ್ರಮಿಸೋಣ ಅಂತ ಹೇಳ್ಬಿಟ್ಟು ನನ್ನ ಮಾತನ್ನ ಕಡಿಮೆ ಅವಧಿಯಲ್ಲಿ ಮುಗಿಸಿದ್ದೀನಿ. ಜೈ ಹಿಂದ್, ಜೈ ಭಾರತ್.